ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕೆರೆಯಾಗ್ಲಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ನಿವೃತ್ತ ಶಿಕ್ಷಕರ ತೋಟದಲ್ಲಿ ಜಯಪ್ಪರು ಅಂತಂದೇಳಿ. ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್, ತಮ್ಮದು ಟೀಚರ್ ವೃತ್ತಿ ಎಲ್ಲಿ ಸರ್ ಮಾಡಿದ್ದು ತಾವು?
ನಾನು ಟೀಚರಾಗಿ ರಿಟೈರ್ಡ್, ಹೆಡ್ ಮಾಸ್ಟರ್ ಆಗಿಬಿಟ್ಟು ರಿಟೈರ್ಡ್ ಆಗಿದ್ದು ದಾವಣಗೆರೆ.
ದಾವಣಗೆರೆಯಲ್ಲಿ.
ಗಾಂಧಿನಗರ.
ಗಾಂಧಿನಗರ last retirement.
ಹೌದು.
ಹೌದಾ ಸರ್? ಆಂಜನೇಯ ಅವ್ರದ ಶಾಲೆ ಸ್ಕೂಲಲ್ಲ ಸರ್?
ಎಚ್ ಆಂಜನೇಯರ ಸ್ಕೂಲ್ನಲ್ಲಿ. ಹೌದು ಸರ್.
ಯಾವ ವಿದ್ಯಾಸಂಸ್ಥೆ ಸರ್ ಅದು?
ಅರಳಯ್ಯ ವಿದ್ಯಾಸಂಸ್ಥೆ.
ಅರಳಯ್ಯ ವಿದ್ಯಾಸಂಸ್ಥೆ. ನಿಮ್ಮ ಹೆಸರು?
ಹನುಮಂತ ಅಂತೇಳಿ ಸರ್.
ಹನುಮಂತ.
ನೀವೆಲ್ಲ ಮೇಂಟೈನ್ ಮಾಡ್ತಾರದು ಸರ್.
ಹ್ಞೂ.
ಒಂದೊಂದು ಗಿಡಕ್ಕೆ ಲಾಸ್ಟ್ ಇಯರ್ ನೀರು ಕಮ್ಮಿ ಆಗಿತ್ತು, ಎಷ್ಟು ಸರ್ ಗೊಬ್ಬರ ಕೊಟ್ಟದ್ದಿಲ್ಲಿ?
ನಾನು ಕುರಿ ಗೊಬ್ಬರ ಸುಮಾರು ಒಂದೊಂದು ಗಿಡಕ್ಕೆ 50 kg ಹತ್ತತ್ರ ಅದನ್ನು ಕೊಟ್ಟು, ರಾಸಾಯನಿಕ ಗೊಬ್ಬರ ಆವತ್ತು ಅದೇ ವರ್ಷದಲ್ಲೇ, ಅಂದರೆ ಒಂದು 15 ದಿನ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಸುಮಾರು 6ರಿಂದ 7-7 kg ಒಂದೊಂದು ಗಿಡಕ್ಕೆ ಕೊಟ್ಟೆ.
50 kg ಕೊಟ್ರಿ. ರಾಸಾಯನಿಕ ಗೊಬ್ಬರ? ಹಾಂ ಹಾಂ. ಯಾವ ಟೈಮಲ್ಲಿ ಕೊಟ್ಟಿದ್ರಿ ಸರ್?
ಮಳೆಗಾಲದಲ್ಲಿ ಕೊಟ್ಟಿದ್ವಿ.
ಕೊಟ್ಟಿದ್ರಲ್ಲ ಸರ್. ಮಳೆ ಕಮ್ಮಿ ಆತ ಜಾಸ್ತಿ ಆತ?
ಇಲ್ಲ, ಅದನ್ನು ಕೊಟ್ಟ ಮೇಲೆ ಮಳೆ ಕಡಿಮೆ ಆಯಿತು.
ಅದನ್ನ ಕೊಟ್ಟ ಮೇಲೆ ಮಳೆ ಕಮ್ಮಿ ಆಯ್ತು, ಆಟೋಮೆಟಿಕಲಿ ಬೋರ್ನಾಗೂ ನೀರು ಕಮ್ಮಿ ಆತಲ್ಲ ಸರ್?
ಕಡಿಮೆ ಆಯಿತು. ಬೋರ್ನಲ್ಲಿ ನೀರು ಕಡಿಮೆ ಆದವು.
ಕಮ್ಮಿ ಆಯ್ತು.
ಹೌದು.
ಈಗ ಒಟ್ಟಾರೆ ತೆಂಗಿನಕಾಯಿ ನಿಮಗೆ ಸಿಕ್ಕಿರೋದು 320 ಗಿಡದಿಂದ ಎಷ್ಟು ಸರ್?
320ರಿಂದ ಇದುವರೆಗೂ ಭಾರಿ ಅಂದರೆ ಒಂದು 10,000 ಸಿಕ್ಕಿದ್ದವು ಎಲ್ಲವೂ ಸೇರಿ, ಎಳ್ನೀರು ಸೇರ್ಕೊಂಡು.
300 10,000 ಕಾಯಿ ಸಿಕ್ಕತ್ತಲ್ಲ ಸರ್.
ಹೌದು.
ಇಲ್ಲಿ ಕೊಟ್ಟಿರೋ ತ್ಯಾಜ್ಯ ಸದ್ಬಳಕೆ ಆಗಿಲ್ಲ, ಮಿನರಲೈಸ್ ಆಗಿರ್ತಕ್ಕಂಥದ್ದು, ಖನಿಜೀಕರಣಗೊಂಡಿರೋದು, ಮಣ್ಣಲ್ಲಿ ಮಣ್ಣಾಗಿ ಹೋಗಿರೋದು.
ಹ್ಞೂ.
ಇನ್ನೊಂದು, ಆ ಮಟ್ಟಕ್ಕೆ ನೀವು ಗೊಬ್ಬರ ಇದನ್ನು ಕೊಟ್ಟಿರೋದ್ರಿಂದ ನೀರು ಕಡಿಮೆ ಆಗಿರೋದ್ರಿಂದ ಒಂದಿಷ್ಟು ಬೇರೆ ಅಭಿವೃದ್ಧಿನಲ್ಲಿ ಕುಂಠಿತ ಆಯ್ತು. ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಸಂಖ್ಯೆ ಕ್ಷೀಣ ಆಯ್ತು. ಕಾರ್ಮಿಕರ ಸಂಖ್ಯೆ ಕ್ಷೀಣ ಆದ ತಕ್ಷಣ ಆಟೋಮೆಟಿಕಲಿ ಏನಾಕತಿ ಅಂದರೆ ಬೇರೆ ಅಭಿವೃದ್ಧಿ ಆಗಲ್ಲ. ಅಲ್ಲಿರೋ ಕಾರ್ಮಿಕರು ಕೆಲಸ ಮಾಡದಿದ್ದಾಗ ತ್ಯಾಜ್ಯ ಕಳಿಯಲ್ಲ, ಕೊಳೆಯೋದಲ್ಲ, ಕಳಿಯುವಿಕೆ ಫಾರ್ಮೆಂಟೇಷನ್ ಆಗಲ್ಲ, ಜೈವಿಕ ಕ್ರಿಯೆ ನಡೆಯಲ್ಲ, ರಾಸಾಯನಿಕ ಕ್ರಿಯೆ ನಡೆಯಲ್ಲ, ಭೌತಿಕ ಗುಣದಲ್ಲಿ ಬದಲಾವಣೆ ಆಗಲ್ಲ, ಆಟೋಮೆಟಿಕಲಿ ಕೋತ ಹೊಡೆದು ಬಿಡ್ತೈತಿ.
ಕಳಿ ಫಾರ್ಮೆಂಟೇಷನ್.
ಇದು ಬದಲಾವಣೆ ಆಗ್ಬೇಕು ಅಂದರೆ ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕು. ಅದರಿಂದ ಇಲ್ಲಿ ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ಬಂದರೆ ಒಂದು ಗೊಬ್ಬರದ ಗಿಡ ಮತ್ತು ಒಂದು ಬಾಳೆ ಇವೆರಡು ಮಾಡಿದರೆ ಸಮೃದ್ಧವಾಗಿರ್ತಕ್ಕಂಥ ಯಾವುದು ತೆಂಗಿನ ಫಸಲು ನೀನು ತಗೋಬೋದು ಸರ್. ಸರಿನಾ ಸರ್?
ಈಗ ನಾನಾದರೂ ಸಹ ಏನಾಗಿದೆ ಅಂತಂತೇಳಿದ್ರೆ, ಇದೇ ಗಿಡದಲ್ಲಿನೇ ಒಂದು 20ರಿಂದ 25 ಗಿಡ ನಮ್ಮ ತಂದೆಯವ್ರು ಹಾಕಿರೋರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ನನಗೀಗ 73 ವರ್ಷ.
ಹ್ಞೂ ಸರ್.
ಆದ್ರೆ ಅದು ಯಥಾಸ್ಥಿತಿ ಕಾಯಿ ಬಿಡ್ತಾನೆ ಅದಾವ, ಅವಕ್ಕೆ ಯಾತದ್ದು ಕೊಟ್ಟಿಲ್ಲ ನಾನು.
ಹ್ಞೂ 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 ಹ್ಞೂ
ಅದನ್ನು ನೋಡಿಕೊಂಡಾಗ ನಾನೇನಾಯ್ತು, ಈ ರಸಾಯನ ಬಿಟ್ಟುಬಿಟ್ಟು ಆ ನಮ್ಮ ಪುರಾತನೀಯವಾಗಿರ್ತಕ್ಕಂಥ ಒಂದು ಇದಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನೀಗ
ಹಾಂ. ಇಲ್ಲ, ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋಣ ಸರ್, ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ.
ಅದೇ ಈಗ ಏನಿದ್ರು ಈ ತೋಟನ ಇನ್ನು ಮುಂದೆ ನಿಮಗೆ ಜವಾಬ್ದಾರಿ ಕೊಟ್ಟಿರ್ತೀವಿ.
ಹಾಂ ಸರ್.
ಖರ್ಚು ಏನೇ ಬರಲಿ ನಾವು ಕೊಡೋಕೆ ರೆಡಿ ಅದಾವಿ.
ಇಲ್ಲ ಸರ್, ಖರ್ಚೇನು ಜಾಸ್ತಿ ಬರಲ್ಲ.
<laughs> ಹಾಂ,
ನಾನು ಒಂದು ಸ್ವಲ್ಪ ಸಂಪರ್ಕ ತೆಗೀರಿ ಸರ್ ಅಷ್ಟೇ.
ಸರಿ ಆಯಿತು. ಇನ್ನು ಮುಂದೆ ಮಾವೊಂದು 150 ಗಿಡ ಇದೆ.
ಇಲ್ಲಿ ಮಾವು ಎಷ್ಟೈತೆ ಸರ್? ಮಾಗನಿ ಎಷ್ಟೈತೆ ಸರ್?
ಮಾಗನಿ ಒಂದು 1000 ಗಿಡ ಹತ್ರ ಐತೆ.
ನುಗ್ಗೆ ಮಾಡಿದಿರಿ ಒಳಗೆ.
ನುಗ್ಗಿ ಇದೆ, ಅದೊಂದು 700-800 ಗಿಡ ಐತೆ.
ಅಂದರೆ ಈ ತೆಂಗು ಮಾಡಿರೋ ಉದ್ದೇಶ ಒಂದಿಷ್ಟು ಪ್ರಕೃತಿ ಪೂರಕವಾಗಿರ್ತಕ್ಕಂಥ ನೈಸರ್ಗಿಕ ಕೃಷಿ ಮಾಡ್ಬೇಕನ್ನೋದು ಒಂದು ಕಡೆಗೆ, ಅಲ್ಲ ಒಂದು ಕಡೆಗೆ, ಜೊತೆಗೆ ವಿಷಮುಕ್ತ ಆಹಾರ ಕೊಡ್ಬೇಕಂತಂದು ಹೋದ್ರಿ ಮತ್ತು ಇಲ್ಲಿ ರಾಸಾಯನಿಕ ಬಳಸಿ ದಯಮಾಡಿ ಇನ್ನು ಮುಂದೆ ಬೇಡ ಬಳಸೋದು ಅಂತ.
ಹೌದು, ಜೀರೋ ಕಲ್ಟಿವೇಶನ್
ಸರಿನಾ ಸರ್?
ಬಳಸೋದಿಲ್ಲ. ಸರಿ ಸರಿ.
ಸರಿ, ನೀವು ಸರಿ ಅನ್ಸಪ್ಪ ಹೇಳಿದ್ದು ದಿವಸ ತನಕನ
ಹ್ಞೂ ರೀ, ನಮಗೆ ಇಂಪ್ರೂವ್ಮೆಂಟ್ ಆದರೆ ಸಾಕು ಅಂತ.
ಇಂಪ್ರೂವ್ಮೆಂಟ್ ಆದ್ರೆ ಸಾಕು ಅಂತ ಆಗುತ್ತೆ.
ಯಾವ ದೇವ್ರ ಗುಡಿ ಆದ್ರೆ ನಿದ್ದೆ ಬಂದ್ರೆ ಸಾಕು ಅಂತ ಹಳ್ಳಿಯಾಗೆ ನಿದ್ದೆ ಬರ್ಬೇಕು ಆ ರೀತಿ ಆಗ್ಬಿಟ್ರೆ ನನಗೆ ಇದರಿಂದ ನನಗೆ ಏನಿರಬೇಕು ಅಂತಂತ ಹೇಳಿದ್ರೆ ಹಣ ಮುಖ್ಯ ಅಲ್ಲ ನನಗೆ.
Thank you sir. Okay sir. ಆಯ್ತು ಸರ್, ಆಯ್ತು ಸರ್, thank you. ಹ್ಞೂ ಹಾಂ
ನಾನು ಮಾಡಿರ್ತಕ್ಕಂಥ ಒಂದು ಎಫರ್ಟ್ಗೆ ತೋಟ ಚಂದ ಕಾಣಬೇಕು.
ಸರ್.
ಇಲ್ಲಿ ಹಿರಿಯರ ಎಲ್ಲರ ಒಂದು ಇದು ಸಮಾಧಿನ ಇದೆ ಇದರಲ್ಲಿ ಇದಾವೆ.
ಹಾಂ ಸರ್,
ಇದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನನಗೆ ಚಂದ ಕಾಣಬೇಕು ತೋಟ ಅಷ್ಟೇ.
ನುಸಿ ಕಂಟ್ರೋಲ್ ಆಗ್ತಾ ಆಗಿಲ್ಲ ಇಲ್ಲಿ ಏನು ಸರ್?
ಹ್ಞೂ ಹ್ಞೂ
ಅತಿಯಾಗಿ ರಾಸಾಯನಿಕ ಗೊಬ್ಬರ, ಸಗಣಿ ಇದ್ಯಾವುದು ಕೋಳಿ ಕುರಿ ಗೊಬ್ಬರ ಜಾಸ್ತಿ ಕೊಟ್ಟಿರೋದ್ರಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಬದಲಾವಣೆ ಅಂತೂ ಕಾಣ್ತೀರಿ ಈ ತೋಟದಿಂದ.
ಹ್ಞೂ
ಸರಿನಾ ಸರ್?
ಸರಿ ಸರಿ.
ನಮ್ಮ ಸಂಪರ್ಕ ತೆಗ್ರಿ sir. Thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ 9972699813. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ. ಇನ್ನೊಂದು ನಂಬರ್ ಹೇಳಪ್ಪ.
9916621882, Anand.
Okay, thank you.